ಕರ್ನಾಟಕ ಬಯಲಾಟ ಅಕಾಡೆಮಿಯು ಕಳೆದ 4 ವರ್ಷಗಳಿಂದ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಕಾರಣಾಂತರಗಳಿಂದ ಏರ್ಪಡಿಸಲಿಕ್ಕೆ ಆಗಿರಲಿಲ್ಲ. ಇದೀಗ 2021, 2022, 2023 ಹಾಗೂ 2024ನೇ ಸಾಲಿನ ಗೌರವ ಮತ್ತು ವಾರ್ಷಿಕ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನ ಇದೇ 10ನೇ ತಾರೀಕು ಫೆಬ್ರವರಿ ಸಾಯಂಕಾಲ 5 ಗಂಟೆಗೆ ಬಾಗಲಕೋಟೆಯ ನವನಗರದ ಕಲಾಭವನದಲ್ಲಿ ಇದು ಏರ್ಪಾಟು ಮಾಡಿದೆ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸನ್ಮಾನ್ಯ ಸಚಿವರಾದಂಥ ಶ್ರೀ ಶಿವರಾಜ್ ತಂಗಡಗಿಯವರು ಪ್ರಶಸ್ತಿ ಪುರಸ್ಕೃತರಿಗೆ ಪ್ರಶಸ್ತಿಗಳನ್ನ ವಿತರಣೆ ಮಾಡಲಿದ್ದಾರೆ ಮತ್ತು ಕಾರ್ಯಕ್ರಮವನ್ನು ಕೂಡ ಉದ್ಘಾಟಿಸಲಿದ್ದಾರೆ. ಬಾಗಲಕೋಟೆ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ ಶ್ರೀಮಾನ್ RB Timmapur ಅವರು ಪ್ರಶಸ್ತಿ ಪುರಸ್ಕೃತರ ಪರಿಚಯ ಪುಸ್ತಕವನ್ನ ಅವರು ಬಿಡುಗಡೆ ಮಾಡ್ತಾರೆ. ಈ ಸಮಾರಂಭದ ಅಧ್ಯಕ್ಷತೆಯನ್ನ ಬಾಗಲಕೋಟೆಯ ಸನ್ಮಾನ್ಯ ಶಾಸಕರಾದಂಥ ಶ್ರೀ HY ಮೇಟಿ ಅವರು ಅಧ್ಯಕ್ಷತೆಯನ್ನ ವಹಿಸ್ತಾರೆ ಅಂತ. ಈ ಸಮಾರಂಭದಲ್ಲಿ ಅಭಿನಂದನಾ ಭಾಷಣವನ್ನ ಕರ್ನಾಟಕದ ಖ್ಯಾತ ವಿದ್ವಾಂಸರಾದಂಥ ಡಾಕ್ಟರ್ ವೀರಣ್ಣ ರಾಜೂರವರು ಮಾಡಲಿದ್ದಾರೆ ಅಂತ. ಈ ಸಮಾರಂಭದಲ್ಲಿ 59 ಜನ ಕಲಾವಿದರು ಪ್ರಶಸ್ತಿಗಳನ್ನ ಸ್ವೀಕರಿಸ್ತಾ ಇರೋದು ಒಂದು ವಿಶೇಷವಾಗಿದೆ ಅಂತ. ತಮಗೆಲ್ಲ ಗೊತ್ತಿರುವಂತೆ ಬಯಲಾಟ ಕಲೆಯನ್ನ ಶತಶತಮಾನಗಳಿಂದ ಉಳಿಸಿಕೊಂಡು ಬೆಳೆಸಿಕೊಂಡು ಬರುವಲ್ಲಿ ಬಯಲಾಟ ಕಲಾವಿದರ ಪಾತ್ರವೇ ತುಂಬಾ ದೊಡ್ಡದು. ಬಯಲಾಟ ಕ್ಷೇತ್ರ ಕೂಡ ಬಹಳ ವಿಸ್ತಾರವಾದಂತಹ ಕ್ಷೇತ್ರ. ಅದು ಮೈಸೂರು ಪ್ರಾಂತದ ಚಾಮರಾಜನಗರದಿಂದ ಹಿಡಿದು ಬೀದರ್ದ ತನಕ ಬಯಲಾಟದ ಬೇರೆ ಬೇರೆ ಪ್ರಕಾರಗಳು ಚಾಲ್ತಿಯಲ್ಲಿರೋದ್ರಿಂದ ಇಷ್ಟು ವಿಶಾಲ ವ್ಯಾಪ್ತಿಯಲ್ಲಿ ಬಯಲಾಟ ಕಲೆ ಉಳಿದುಕೊಂಡು, ಆಯಾ ಪ್ರದೇಶದಲ್ಲಿ ಮೂಡ್ಲಪಾಯಿ ಬಯಲಾಟ ಅಂತ ಬಯಲಾಟವನ್ನು ಕರೀತಾರೆ, ಕೆಲವು ಕಡೆ ಬಯಲಾಟ ಅಂತ ಕರೀತಾರೆ. ಉತ್ತರ ಕರ್ನಾಟಕಕ್ಕೆ ಬಂದ್ರೆ ಇದನ್ನ ದೊಡ್ಡಾಟ ಎನ್ನುವಂತ ಹೆಸರಿನಿಂದ ಕರೀತಾರೆ. ದೊಡ್ಡಾಟದ ಜೊತೆಗೆ ಸಣ್ಣಾಟ, ರಾಧಾನಾಟ, ಹೇಮರೆಡ್ಡಿ ಮಲ್ಲಮ್ಮ, ಸತ್ಯ ಹರಿಶ್ಚಂದ್ರ ಮುಂತಾದ ನಾಟಕ ತಂಡಗಳು ಕೂಡ ಇಲ್ಲಿವೆ. ಬಾಗಲಕೋಟೆ ಜಿಲ್ಲೆಯಂತೂ ಶ್ರೀಕೃಷ್ಣ ಪಾರಿಜಾತ ತಂಡಗಳಿಗೆ ತವರು ಮನೆಯ ಆಗಿದೆ ಅಂತ ಹೇಳೋದು ಅತಿಶಯೋಕ್ತಿ ಏನು ಅಲ್ಲ. ಇಂತಹ ಹೆಸರಾಂತ ಕಲಾವಿದರ ಸಾಧನೆಯನ್ನು ಗುರುತಿಸಿ ಅವರಿಗೆ ಪ್ರಶಸ್ತಿಯನ್ನು ಕೊಡುವುದರ ಮೂಲಕ ಪ್ರೋತ್ಸಾಹ ಮಾಡುವಂತ ಒಂದು ಘನತರ ಕಾರ್ಯವನ್ನ ಬಯಲಾಟ ಅಕಾಡೆಮಿ ಮಾಡ್ತಾ ಬಂದಿದೆ. ಸೊ ಈ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ರಿಜಿಸ್ಟ್ರಾರ್ ಆದಂಥ ಕರ್ಣಕುಮಾರ್ ಅವರಿದ್ದಾರೆ ಮತ್ತು ಅಕಾಡೆಮಿಯ ಸದಸ್ಯರೆಲ್ಲರೂ ಇದ್ದಾರೆ. ಜೊತೆಗೆ ನಮ್ಮ ಅಕಾಡೆಮಿಯ ಸಿಬ್ಬಂದಿಯಾದಂಥ ಪ್ರೀತಿ ಹಿರೇಮಠ ಅವರಿದ್ದಾರೆ. ದಿನಾಂಕ 10ರಂದು ಎರಡು ಬಯಲಾಟಗಳ ಪ್ರದರ್ಶನ ಬೆಳಗಿನ ವೇಳೆಯಲ್ಲಿ ಇರ್ತದೆ. ಆಮೇಲೆ ಪ್ರಶಸ್ತಿ ಪುರಸ್ಕೃತರನ್ನ ನಾವು ಜನಪದ ಕಲಾ ತಂಡಗಳಿಂದ ಮೆರವಣಿಗೆಯಲ್ಲಿ ನಾವು ಕರೆತರ್ತೀವಿ. 4 ಗಂಟೆಗೆ ಮೆರವಣಿಗೆ ಶುರುವಾಗ್ತದೆ. ಅದು 5 ಗಂಟೆ ತನಕ ಅದು ಕಲಾಭವನವನ್ನ ಮುಟ್ತದೆ. ಯಾವ ಚೌಕಿಯಿಂದ?
LIC circle.
LIC ಸರ್ಕಲ್ನಿಂದ ಈ ಮೆರವಣಿಗೆ ಆರಂಭ ಆಗ್ತದೆ.
ಒಂದು ದೊಡ್ಡಾಟ ಪ್ರದರ್ಶನ, ಅದಾದ ನಂತರ ಶ್ರೀಕೃಷ್ಣ ಪಾರಿಜಾತ ಪ್ರದರ್ಶನ. 2 ಗಂಟೆಯಿಂದ ಸ್ಟಾರ್ಟ್ ಸರ್ ಕಾರ್ಯಕ್ರಮ. ಹಾ ಸರ್, ಇಂದ ಪ್ರದರ್ಶನ ಸರ್. ಅದಾದ ನಂತರ 4 ಗಂಟೆಗೆ LIC circle ಇಂದ ಕಲಾಭವನದವರೆಗೂ ಜನಪದ ಕಲಾ ತಂಡಗಳೊಂದಿಗೆ ಮತ್ತು ಅದರ ಜೊತೆಗೆ ಪ್ರಶಸ್ತಿ ಪುರಸ್ಕೃತರ ಒಂದು ಭವ್ಯ ಮೆರವಣಿಗೆ ಆಗ್ತದೆ ಸರ್. ಅದಾದ ನಂತರ 5 ಗಂಟೆಯಿಂದ 6 ಗಂಟೆವರೆಗೂ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ.